ನಿಮಗೋಸ್ಕರ ನೀವು ಯೋಚನೆ ಮಾಡೋದಲ್ಲ, ಇಡೀ ವಿಶ್ವದ ಆತ್ಮಗಳಿಗೂ ನಾವು ಪರಿವರ್ತನೆ ಮಾಡುವಂಥ ವಿಶ್ವ ಪರಿವರ್ತಕ ಆತ್ಮಗಳು ಅಂದರೆ ವಿಶ್ವ ಪರಿವರ್ತಕರು, ಪ್ರಕೃತಿ ಪರಿವರ್ತಕರು ಅಂದಮೇಲೆ ಸ್ವಪರಿವರ್ತನೆ ಮಾಡ್ಕೊಳ್ಳಿಕ್ಕಾಗಲ್ವಾ? ಸ್ವಪರಿವರ್ತನೆ ಮಾಡ್ಬೋದಲ್ವಾ? ಶಕ್ತಿ ಸೇನಾ ಕ್ಯಾ ಸೋಚ್ತೆ? ಶಕ್ತಿ ಸೇನೆಯವ್ರು ಏನು ಯೋಚನೆ ಮಾಡ್ತೀರಾ? ಈ ವರ್ಷದಲ್ಲಿ ನಿಮ್ಮ ಆಕ್ಯುಪೇಷನ್ ಏನೋ, ನಿಮ್ಮ ವೃತ್ತಿ ಏನೋ, ವಿಶ್ವ ಪರಿವರ್ತನೆಯನ್ನ ಮಾಡೋದು. ನೆನ್ಪಿಟ್ಕೊಳ್ತೀರಾ? ವಿಶ್ವ ಪರಿವರ್ತನೆ ನಾವು ಮಾಡುವಂಥ ಆತ್ಮಗಳು. ಸ್ವಪ್ರತಿ ಮೊದಲು ಪರಿವರ್ತನೆ. ಪರಿವರ್ತನೆ ಎಲ್ಲಿಂದ ಆಗಬೇಕು?
ಸ್ವಪರಿವರ್ತನೆ.
ಸ್ವಪರಿವರ್ತನೆ ಆಗಬೇಕು. ನಂತರ ಯಾರು ಪರಿವರ್ತನೆ ಆಗಬೇಕು?
ವಿಶ್ವ ಪರಿವರ್ತನೆ.
ಬ್ರಾಹ್ಮಣ ಪರಿವಾರದ ಪ್ರತಿ ಪರಿವರ್ತಕರಾಗಬೇಕು. ಬ್ರಾಹ್ಮಣ ಪರಿವಾರದಲ್ಲಿ ಯಾರಾದರೂ ತಪ್ಪು ಮಾಡ್ತಾ ಇದ್ರೆ ಅವ್ರನ್ನ ಪರಿವರ್ತನೆ ಮಾಡ್ಲಿಕ್ಕೆ ಫಸ್ಟ್ ಪ್ರಯತ್ನ ಮಾಡಬೇಕು ಅಲ್ವಾ? ಯಾಕೆ ಬ್ರಾಹ್ಮಣ ಆತ್ಮ ಆಗಿರ್ತಾರೆ, ಅವರು ಸ್ವಭಾವ ಸಂಸ್ಕಾರಗಳಿಗೆ ವಶೀಭೂತ ಆಗ್ಬಿಡ್ತಾರೆ. ಅಂಥವ್ರನ್ನ ಸ್ವಲ್ಪ ತಿದ್ದುಪಡಿ ಮಾಡಲಿಕ್ಕೆ ಅವ್ರಿಗೂ ಬುದ್ಧಿವಾದ ಹೇಳಬೇಕು, ಅವ್ರಿಗೂ ಯೋಗದಾನ ಮಾಡಬೇಕು, ಅವ್ರಿಗೂ ಅದು ಪುರುಷಾರ್ಥ ಮಾಡೋ ವಿಧಿ ಹೇಳ್ಕೊಡ್ಬೇಕು ಅಲ್ವಾ? ಯಾಕೆಂದ್ರೆ ಮನೆಯ ಮೊದಲ ಪಾಠಶಾಲೆ ಅಂತ ಇದೆ ಅಲ್ವಾ? ಮನೇಲಿ ಇರೋ ಒಂದು ಫಸ್ಟ್ ಸರಿ ಮಾಡ್ಕೋಬೇಕು, ಆಮೇಲೆ ಹೊರಗಡೆ ಅವ್ರನ್ನ. ಮನೆಯವ್ರೇನು ಸರಿ ಇಲ್ಲ ಅಂದ್ರೆ ಏನ್ ಮಾಡಲ್ಲ? ಯಾರಿಗೆ ಬುದ್ಧಿವಾದ ಹೇಳಕ್ ಹೋಗ್ತೀರಾ?
ಕೇಳ್ತಾರೆ, ಕೇಳಲ್ಲ. ಮೊದಲು ಮನೆ ಚೇಂಜ್ ಮಾಡ್ಕೊಂಬ.
ಹೌದಲ್ವಾ? ಫಸ್ಟ್ ಮನೆಗಿರೋನ್ ಸರಿ ಮಾಡ್ಕೋಬೇಕು. ಅಂದ್ರೆ ಮನೆಯವರು ಅಂದ್ರೆ ನಾವು ಆ ಬಾಬನ್ ಮಕ್ಕಳು, ಬಾಬನ್ ಮಕ್ಳಿಗೆ ಫಸ್ಟ್ ರೆಡಿ ಮಾಡ್ಕೋಬೇಕು, ಆಮೇಲೆ ಬೇರೆಯವ್ರು ರೆಡಿ ಮಾಡೋದು ಅಲ್ವಾ? ಅದಕ್ಕೆ ತಂದೆ ಹೇಳ್ತಿದ್ದಾರೆ, ನಿಮ್ಮ ಆಕ್ಯುಪೇಷನ್ ಫಸ್ಟ್ ನಿಮ್ಮ ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ಮಾಡ್ಕೋಬೇಕು, ಪ್ರತ್ಯಕ್ಷ ರೂಪದಲ್ಲಿ ತರಬೇಕು. ಏನು ವಿಶ್ವ ಕಲ್ಯಾಣಕಾರಿ ಅಂತ ಟೈಟ್ಲ್ ಇದೆ, ಆ ಟೈಟ್ಲು ಪ್ರತ್ಯಕ್ಷ ರೂಪದಲ್ಲಿ ತರಬೇಕು. ನಿಮ್ಗೆ ಕಾಣಬೇಕು ಪ್ರತ್ಯಕ್ಷ ರೂಪದಲ್ಲಿ ವಿಶ್ವ ಕಲ್ಯಾಣ ಮಾಡುವ ಆತ್ಮ ಇವರು ಅಂತ. ಅಂದರೆ ನಿಮ್ಮ ಮಾತಿನಲ್ಲಿ, ನಿಮ್ಮ ಕರ್ಮದಲ್ಲಿ, ನಿಮ್ಮ ಸ್ಮೃತಿಯಲ್ಲಿ, ನಿಮ್ಮ ವ್ಯವಹಾರದಲ್ಲಿ ಕಾಣಬೇಕು ಅದು ಪ್ರತ್ಯಕ್ಷವಾಗಿ ಕಲ್ಯಾಣ ಮಾಡುವಂಥ ಆತ್ಮನಪ್ಪ ಇವರು. ಇವರಿಂದ ಯಾರಿಗೂ ಯಾವ ಥರ ಡಿಸ್ಟರ್ಬ್ ಇಲ್ಲ, ಇವರಿಂದ ಯಾರಿಗೂ ಯಾವ ಥರ ತೊಂದರೆ ಇಲ್ಲ, ಇವರೆಲ್ಲರಿಗೂ ಒಳ್ಳೇದಾಗುವ ಮಾರ್ಗನೇ ಹೇಳ್ತಾರೆ ಅನ್ನೋದು ಪ್ರತ್ಯಕ್ಷ ನಮ್ಮ ಸ್ವರೂಪದಲ್ಲಿ ಕಾಣಬೇಕು. ಓಕೆನಾ? ಸೊ ಸ್ವಪರಿವರ್ತನೆ ಸ್ವಯಂ ಇಷ್ಟಪಡಬೇಕು, ಬಾಬ್ದಾದವರು ಇಷ್ಟಪಡ್ತಾರೆ, ಗೊತ್ತಿದೆ ಅಲ್ವಾ ಎಲ್ರಿಗೂ? ಸ್ವಪರಿವರ್ತನೆ ಆಗಬೇಕು ಅಂತ ನಮಗೂ ಇಷ್ಟ ಇದೆ, ಬಾಬಾರವ್ರಿಗೆ ಏನು ಇಷ್ಟ ಇದೆ? ಮಕ್ಕಳು ಸ್ವಯಂವನ್ನ ಫಸ್ಟ್ ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಬಾಬಾರವ್ರಿಗೂ ಇಷ್ಟ ಇದೆ. ಸೊ ಬಾಪ್ದಾದ ಕೇಳ್ತಾರೆ, ಮಕ್ಕಳೇ ನಿಮ್ಮ ಲಕ್ಷ್ಯ ಏನಾಗಿದೆ? ನಿಮ್ಮ ಮಕ್ಕಳು ಏನು ಉತ್ತರ ಕೊಡ್ತೀರಾ? ಮೆಜಾರಿಟಿ ಮಕ್ಕಳು ಏನು ಉತ್ತರ ಕೊಡ್ತೀರಾ?
ಲಕ್ಷ್ಮೀನಾರಾಯಣ ಆಗ್ಬೇಕು.
ಹಾ?
ಲಕ್ಷ್ಮೀನಾರಾಯಣ ಆಗ್ಬೇಕು ಅನ್ನೋದು.
ಅಲ್ಲ, ಲಕ್ಷ್ಮೀನಾರಾಯಣ ಆಗೋದು
ನರವೀರ ನಾರಾಯಣ.
ನಾರಾಯಣ.
ಭವಿಷ್ಯದಲ್ಲಿ. ಈಗೇನಾಗಬೇಕು?
ಬ್ರಾಹ್ಮಣ.
ಇವಾಗ ಏನಾಗಬೇಕು?
ಪರಿವರ್ತನೆ.
ವಿಶ್ವ.
ಬಾಪ್ ಸಮಾನ ಬನ್ನ, ಬಾಪ್ ಸಮಾನ ಆಗ್ಬೇಕು.
ಬಾಪ್ ಸಮಾನ.
ಎಲ್ರಿಗೂ ಇಷ್ಟ ಇದೆಯಾ? ಬಾಪ್ ಸಮಾನ ಆಗ್ಬೇಕು, ಬಾಪ್ ಸಮಾನ ಆಗ್ಬೇಕು. ಬಾಬಾ ಹೆಂಗಿದ್ದಾರೆ?
ಬಾಬಾ ಹೆಂಗಿದ್ದಾರೆ? ಯಾರ ಮೇಲೆ ದ್ವೇಷ ಮಾಡ್ತಾರಾ? ಯಾರ ಮೇಲಾರ ಇದೆಯಾ? ಕೆಟ್ಟ ಮಾತಾಡ್ತಾರಾ? ಅಥವಾ ಯಾರ ಮೇಲಾದ್ರೂ ಕೆಟ್ಟದ ಬೈತಾರಾ? ಅಥವಾ ಇಲ್ಲ ತಾನೇ? ಏನ್ ಬಾಬಾ ಹೆಂಗಿದ್ದಾರೆ? सबको ಪ್ಯಾರ ಸಬ್ಸೆ ನ್ಯಾರ, ಎಲ್ಲರಿಗೂ ಪ್ರಿಯ. ವಿಶ್ವದ ಪ್ರತಿಯೊಂದು ಮನುಷ್ಯಾತ್ಮರು ಭಗವಂತನ ಬಹಳ ಪ್ರೀತಿ ಮಾಡ್ತಾರೆ ಅಲ್ವಾ? ಎಲ್ಲರಿಂದ ಅವ್ರು ಭಿನ್ನವಾಗಿದ್ದಾರೆ. ಆ ಥರ ನಾವು.